ಗೀತನ್ಗೆ ಅವಳಿ ಜೋಳಿ ಮಕ್ಳಿದ್ರು, ನಕುಲ್ ಮತ್ತೆ ಮುಕುಲ್. ಅವ್ರ ಹೆಂಡ್ತಿಯರು ನೇನಾ ಮತ್ತೆ ಸುನೇನಾ. ಮದ್ವೆ ಆದ್ಮೇಲೆ ಆ ಅಣ್ಣ ತಮ್ಮಂದಿರಲ್ಲಿ ಯಾವಾಗ್ಲೂ ಜಗಳ ಆಗ್ತಾನೇ ಇತ್ತು. ಆ ಕಾರಣಕ್ಕೆ ಇವತ್ತು ಅವನ ತಾಯಿ ಆಸ್ತಿನ ಭಾಗ ಮಾಡ್ತಾ ಇದ್ರು. ಈ ಮನೆ ಮತ್ತೆ ಎಲ್ಲ ಹೊಲ ಗದ್ದೆಗಳ್ ಮೇಲೆ ನಿಮ್ಮಿಬ್ಬರಿಗೂ ಸಮನಾದ ಹಕ್ಕಿದೆ. ನಿಮ್ಮಿಬ್ಬರಿಗೂ ಸಮನಾಗ್ ಭಾಗ ಸಿಗತ್ತೆ. ನೀವಿಬ್ರು ಒಬ್ರಿಗೊಬ್ರು ಜಗಳ ಆಡ್ಕೊಳ್ಳೋ ಅಗತ್ಯ ಇಲ್ಲ. ನಂದು ನನ್ ಗಂಡಂದು ಅಂತ ಏನೆಲ್ಲ ಇದ್ಯೋ ಅದು ನಿಮ್ಮಿಬ್ಬರಿಗೂ ಸಿಕ್ಕೇ ಸಿಗತ್ತೆ.
ಸರಿ ಅಮ್ಮ.
ನಿಮ್ಮಿಷ್ಟದಂತೆಯೇ ಆಗ್ಲಿ.
ಆವತ್ತಿಂದ ಆ ಮನೆ ಮಧ್ಯದಲ್ಲಿ ಒಂದು ರೇಖೆ ಬಂತು. ಒಂದೇ ಮನೆನಲ್ಲಿ ಎರಡು ಒಲೆ ಆಯ್ತು. ಎರಡು ಜಾಗದಲ್ಲಿ ಬೇರೆ ಬೇರೆ ಅಡ್ಗೆ ಕೂಡ ಮಾಡ್ತಾ ಇದ್ರು.
ಅಮ್ಮ, ಇವಾಗ ಎಲ್ಲದನ್ನು ಹಂಚಿಕೊಂಡ ಮೇಲೆ ಇನ್ನು ಇದನ್ನು ಮಾಡ್ಬಿಡೋಣ. ಒಂದಿನ ನೀವು ನಮ್ಮನೇಲಿ ಊಟ ಮಾಡಿ, ಮತ್ತೊಂದಿನ ಅಣ್ಣನ ಮನೆಯಲ್ಲಿ.
ಸರಿ ಆಯ್ತು. ಆವತ್ತಿಂದ ಗೀತಾದೇವಿ ಒಂದ್ ಹೊತ್ತಿನ ಊಟ ನಕುಲ್ ಮನೇಲ್ ಮಾಡಿದ್ರೆ ಇನ್ನೊಂದ್ ಹೊತ್ತಿನ ಊಟನ ಮುಕುಲ್ ಮನೇಲ್ ಮಾಡ್ತಾ ಇದ್ಲು. ಆಸ್ತಿ ಜೊತೆ ಜೊತೆಗೆ ತಾಯಿ ಕೂಡ ಭಾಗ ಆಗಿದ್ಲು. ಇದೆಲ್ಲದಕ್ಕೂ ಕಾರಣ ಆಗಿದ್ರು ನಕುಲ್ ಮತ್ತೆ ಅವನ ಹೆಂಡ್ತಿ ನೇನಾ. ನೇನಾ ಯಾವಾಗ್ಲೂ ಅಕುಲ್ ಕಿವಿನ ಊದ್ತಾ ಇದ್ಲು. ನನಗನ್ಸತ್ತೆ ನಿಮ್ಮ ತಾಯಿ ಮುಕುಲ್ ಅಣ್ಣನ್ಗೆ ಜಾಸ್ತಿ ಭಾಗ ಕೊಟ್ಟಿದ್ದಾರೆ ಅಂತ.
ಹಾಗೆಲ್ಲ ಆಗೋದಿಲ್ಲ, ಅವರಂತೂ ಎಲ್ಲರಿಗೂ ಸರಿಸಮನಾಗಿ ಹಂಚಿದ್ರು.
ಆದ್ರೂ ಕೂಡ ಅರ್ಥನೇ ಆಗಲ್ಲ. ಅವರಿಬ್ರು ನಿಮ್ ತಾಯಿನ ಎಷ್ಟ್ ಚೆನ್ನಾಗ್ ನೋಡ್ಕೋತಾ ಇದಾರೆ ನೋಡಿ. ಅವ್ರ್ ಸೇವೆ ಮಾಡ್ತಾ ಇದಾರೆ. ಸುಮ್ ಸುಮ್ನೆ ಯಾರಾದ್ರೂ ಸೇವೆ ಮಾಡ್ತಾರಾ ಹೇಳಿ?
ಅಯ್ಯೋ, ನೀನಿದೆಯಲ್ಲ, ಮುಕುಲ್ ಹೀಗೇನೆ. ಅವನಿಗೆ ಮುಂಚೆಯಿಂದನೂ ಅಮ್ಮನಂದ್ರೆ ಇಷ್ಟ.
ಆದ್ರೆ ಸುನೇನಾ ಅವಳು ಯಾಕೆ ಸೇವೆ ಮಾಡ್ತಾ ಇದ್ದಾಳೆ?
ಯಾಕಂದ್ರೆ ಅದ್ಗೆ ಅಣ್ಣನ ಮಾತನ್ನ ಕೇಳ್ತಾಳೆ. ಅವಳು ನಿಂತರ ಅಲ್ಲ, ಯಾವಾಗ್ಲೂ ಗಂಡನನ್ನ ಕೈಯಲ್ಲಿ ಆಡ್ಸೋಂತವಳು.
ಹಾ ಹಾ, ನೀವ್ ನನ್ನನ್ನೇ ಬೈರಿ. ನಾನು ನಿಮ್ ಒಳ್ಳೇದಕ್ಕೆ ಅಲ್ವಾ ಹೇಳಿದ್ದು ಭಾಗ ಮಾಡ್ಸಿ ಅಂತ. ಅದ್ರ ಜೊತೆಗೆ ನಿಮ್ ತಾಯಿಗೆ ವಯಸ್ಸಾಗಿದೆ, ಭವಿಷ್ಯದಲ್ಲಿ ಯಾರಿಗೇನಾಗತ್ತೋ ಯಾರಿಗ್ ಗೊತ್ತು. ಒಳ್ಳೇದೇ ಅಲ್ವಾ ಬದುಕಿದ ಹಾಗೆ ಭಾಗ ಮಾಡ್ಕೊಳ್ಳೋದು ಆಸ್ತಿ ಪಾಸ್ತಿನ? ಕೊನೆ ಪಕ್ಷ ನಿಮ್ ತಾಯಿ ತಲೆ ಮೇಲೆ ಜವಾಬ್ದಾರಿ ಇರೋದಿಲ್ಲ.
ಇವಾಗ ಆಯ್ತಲ್ವಾ, ಹೋಗ್ಲಿ ಬಿಡು.
ಮತ್ತೆ ಇನ್ನೊಂದು ಕಡೆ ಮುಕುಲ್ ಮತ್ತೆ ಸುನೇನಾ ತಾಯಿ ಸೇವೆನ ತುಂಬಾ ಚೆನ್ನಾಗ್ ಮಾಡ್ತಿದ್ರು. ಅತ್ತೆ, ನಿಮಗಿಷ್ಟ ಅಂತ ನಾನು ಬೇಸನ್ ಲಾಡು ಮಾಡಿಟ್ಟಿದ್ದೀನಿ. ಒಳ್ಳೇದ್ ಮಾಡದ್ಯಮ್ಮ.
ಮತ್ತೆ ಅಮ್ಮ, ನಾನು ಡಾಕ್ಟ್ರಿಗೆ ನಿನ್ನ ಸೊಂಟ ನೋವಿನ ಬಗ್ಗೆ ಎಲ್ಲ ಹೇಳಿದೀನಿ. ಅವ್ರು ಹೇಳಿದ್ರು ಅವರಿಂದ ನಾನು ಸಾಯಂಕಾಲ ಎಣ್ಣೆ ತಗೊಳ್ಬೇಕಂತೆ. ಆ ಎಣ್ಣೆನ ನಿಮ್ ಸೊಂಟಕ್ ಹಚ್ಚಿದ್ರೆ ಆ ನೋವೆಲ್ಲ ಹೋಗುತ್ತೆ.
ಒಳ್ಳೇದಾಯ್ತಪ್ಪ, ಖುಷಿಯಾಗಿರಿ ಇಬ್ರು, ಯಾವಾಗ್ಲೂ ಸಂತೋಷವಾಗಿರಿ. ಗೀತಾದೇವಿ ಮುಕುಲ್ ಮತ್ತೆ ಸುನೇನಾಗೆ ಆಶೀರ್ವಾದ ಮಾಡ್ತಾ ಇದ್ರು. ಆದ್ರೆ ಈ ವಿಷ್ಯ ನೇನಾಗೆ ಸಹಿಸ್ಕೊಳಕ್ಕಾಗ್ಲಿಲ್ಲ. ಸಂಜೆ ನೇನಾ ಸರ್ದಿ ಬಂದಾಗ ಅಡ್ಗೆ ಜೊತೆಗೆ ಅವಳು ಸಿಹಿ ತಿಂಡಿ ಕೂಡ ಮಾಡಿಟ್ಟಿದ್ಲು. ತಗೊಳ್ಳಿ ಅತ್ತೆ, ನೀವಿಷ್ಟಪಡೋ ಅಂತ ಪನ್ನೀರ್ ಸಬ್ಜಿ, ರೋಟಿ, ರೈತ, ಅನ್ನ ಜೊತೆಗೆ ಗುಲಾಬ್ ಜಾಮೂನು ಮಾಡಿದೀನಿ.
ಒಳ್ಳೇದಾಯ್ತಮ್ಮ. ಆದ್ರೆ ಇವತ್ತೇನಾದ್ರೂ ವಿಶೇಷ ಇದ್ಯಾ? ವಿಶೇಷ ಅಂತ ಏನೂ ಇಲ್ಲ, ಆದ್ರೆ ಮಾಡ್ಬೇಕು ಅಂತ ಮನ್ಸಾಯ್ತು. ನೀನು ನನ್ ಸೊಸೆ, ನಿನ್ನನ್ನ ಚೆನ್ನಾಗ್ ಅರ್ಥ ಮಾಡ್ಕೊಂಡಿದೀನಿ. ಯಾರಾದ್ರೂ ಇದ್ರೆ ನೀನ್ ಅಡ್ಗೆ ಮನೆ ಕಡೆ ತಲೆನೂ ಹಾಕೊಳಲ್ಲ. ಏನತ್ತೆ ಏನೇನೋ ಹೇಳ್ತೀರಾ? ಒಳ್ಳೇದಾಯ್ತು, ಕೊನೆ ಪಕ್ಷ ಅಡ್ಗೆ ಮಾಡಿದ್ಯಲ್ವಾ, ಆ ದೇವ್ರು ನಿನ್ಗೆ ಒಳ್ಳೆ ಬುದ್ಧಿ ಕೊಡ್ಲಿ. ಇಬ್ಬರಿಗೂ ಕೊಟ್ಟಂತ ಆಶೀರ್ವಾದದಲ್ಲಿ ವ್ಯತ್ಯಾಸ ಇತ್ತು. ಅದನ್ನ ಕೇಳಿ ನೇನಾಗೆ ಕೋಪ ಬಂತು. ಅವಳು ಮನ್ಸಲ್ಲೇ ಕೆಂಡ ಕಾರ್ತಾ ಇದ್ಲು. ಗೀತಾದೇವಿಗೆ ಮುಕುಲ್ ಮತ್ತೆ ಸುನೇನಾನ ಒಳ್ಳೆತನ ಇಷ್ಟ ಇತ್ತು. ಅವಳು ಗೊತ್ತಿತ್ತು ಇವ್ರಿಬ್ರು ಏನು ಆಸೆ ಪಡ್ದೆ ಸೇವೆ ಮಾಡ್ತಿದ್ದಾರೆ ಅನ್ನೋದು. ಆದ್ರೆ ನಕುಲ್ ಮತ್ತೆ ನೇನಾ ಇಬ್ರು ಕೂಡ ಸ್ವಾರ್ಥಿಗಳಾಗಿದ್ರು. ಅವ್ರ ಎಲ್ಲಾ ಒಳ್ಳೆತನದ ಹಿಂದೆ ಖಂಡಿತ ಏನೋ ಉದ್ದೇಶ ಇರ್ತಿತ್ತು. ಸ್ವಲ್ಪ ವರ್ಷಗಳವರ್ಗೆ ಹೀಗೆ ಎಲ್ಲಾನೂ ನಡೀತಾ ಇತ್ತು. ದಿನ ಕಳ್ದ ಹಾಗೆ ಗೀತಾದೇವಿ ಆರೋಗ್ಯ ಹಾಳಾಗೋಗಿತ್ತು. ಮತ್ತೀಗ ಅವಳಿಗೆ ಹೊಸ ಚಿಂತೆ ಕಾಡೋಕ್ ಶುರುವಾಗಿತ್ತು. ನಾನ್ ಎಲ್ಲಾನೂ ಇಬ್ಬರಿಗೂ ಹಂಚ್ಬಿಟ್ಟೆ. ಈಗ ಕೇವಲ ನನ್ ಹತ್ರ ಆ ಮಾಯಾವಿ ಕುಕ್ಕರ್ ಇದೆ. ಅದನ್ನ ಒಬ್ರಿಗ್ ಕೊಟ್ರೆ ಆಮೇಲೆ ನಾನು ಇನ್ನೊಬ್ರಿಗೆ ಅನ್ಯಾಯ ಮಾಡ್ದಾಗಾಗತ್ತೆ. ಆದ್ರೆ ಆ ಮಾಯಾವಿ ಕುಕ್ಕರ್ ಯಾರ್ ಒಳ್ಳೆಯವರೋ ಅವರಿಗೆ ಹಕ್ಕಿರೋ ಅಂಥದ್ದು. ಅದಕ್ಕೆ ನಾನದನ್ನ ಮುಕುಲ್ ಮತ್ತೆ ಸುನೇನಾಗೆ ಕೊಡ್ತೀನಿ. ಹಾಗ್ ಯೋಚ್ನೆ ಮಾಡಿ ಗೀತಾದೇವಿ ಕುಕ್ಕರನ್ನ ತಗೊಂಡು ಸುನೇನಾ ಹತ್ರ ಹೋಗ್ತಾಳೆ. ಅರೆ ವಾ ಅತ್ತೆ, ಇತ್ತಾಳೆ ಕುಕ್ಕರ್. ಒಪ್ಕೊಂಡ್ರೆ ಇತ್ತಾಳೆ, ಒಪ್ಕೊಂಡ್ರೆ ಚಿನ್ನ. ಅವ್ರವ್ರ್ ಯೋಚ್ನೆ ಮಾಡೋದ್ರ ಮೇಲಿರತ್ತೆ. ನನಗ್ ಅರ್ಥ ಆಗ್ಲಿಲ್ಲ ಅತ್ತೆ.
ನಾನು ಈ ಕುಕ್ಕರ್ನ ಬಹಳ ಟೈಮ್ ಆದ್ಮೇಲೆ ನೋಡ್ತಾ ಇದ್ದೀನಿ. ಇದು ನಮ್ಮ ಬಾಲ್ಯದಲ್ವಾ ಅಮ್ಮ?
ಹಾ, ಇದನ್ನ ನನಗೆ ನನ್ನ ತಾಯಿ ಕೊಟ್ಟಿದ್ರು. ಇದು ವಂಶ ಪರಂಪರೆಯಾಗ್ ಬಂದಿದೆ. ಇದು ಸಾಮಾನ್ಯ ಕುಕ್ಕರ್ ಅಲ್ಲಪ್ಪ, ಮಾಯಾವಿ ಕುಕ್ಕರು. ಮಾಯಾವಿ ಕುಕ್ಕರ್? ಇದ್ರ ಮಾಯೆ ನನಗರ್ಥ ಆಗಿದ್ದು ನೀವಿಬ್ರು ನನಗ್ ಹುಟ್ಟಿದಾಗ. ಆ ಸಮಯದಲ್ಲಿ ಎಲ್ಲಾ ಕಡೆ ಬರಗಾಲ ಇತ್ತು. ತಿನ್ನೋದಿಕ್ಕೆ ಮನೇಲಿ ಏನೂ ಇರ್ಲಿಲ್ಲ. ಜನಗಳು ಹಸ್ವಿಂದ ಸಾಯ್ತಾ ಇದ್ರು. ಆಗ ನಮ್ ಪರಿಸ್ಥಿತಿನೇ ಸ್ವಲ್ಪ ಚೆನ್ನಾಗಿದ್ದಿದ್ದು. ನಮ್ ಕೈಯಲ್ಲಿ ಎಷ್ಟು ಸಾಧ್ಯ ಆಯ್ತೋ ಅಷ್ಟನ್ನ ನಾವು ಸಹಾಯ ಮಾಡಿದ್ವಿ. ಹಸ್ವಿದ್ದವ್ರಿಗೆ ಊಟ ಹಂಚಿದ್ವಿ. ಆಮೇಲೆ ನಮ್ಮನೇಲೂ ಕೂಡ ಇದ್ದಿದ್ ರೇಷನ್ ಎಲ್ಲ ಖಾಲಿ ಆಯ್ತು. ಒಂದ್ ದಿನ ನಮಗೆಂತ ಸಮಯ ಬಂತು ಅಂದ್ರೆ ತಿನ್ನೋದಿಕ್ಕೆ ನಮ್ ಹತ್ರನೂ ಏನೂ ಇರ್ಲಿಲ್ಲ. ಆ ಸಮಯದಲ್ಲಿ ನನ್ನ ಅತ್ತೆ ಹೇಳಿದ ಮಾತು ನನ್ಗೆ ನೆನ್ಪಾಯ್ತು. ನಾನು ಈ ಮಾಯಾವಿ ಕುಕ್ಕರ್ನ ಒಲೆ ಮೇಲಿಟ್ಟೆ. ಅದು ಕೇವಲ ನೀರ್ ತುಂಬ್ಸಿ ಮತ್ತೆ ಕುಕ್ಕರ್ ಹತ್ರ ಪಲಾವ್ ಕೇಳ್ದೆ. ಆಮೇಲೆ ಸ್ವಲ್ಪ ಹೊತ್ತಲ್ಲೇ ಇಡೀ ಕುಕ್ಕರ್ ಪಲಾವಿಂದ ತುಂಬಿತ್ತು. ಆ ಸಮಯದಲ್ಲಿ ನಾವೆಲ್ರೂ ಹೊಟ್ಟೆ ತುಂಬಾ ಊಟ ಮಾಡಿದ್ವಿ. ಹಸ್ವಿದ್ದವ್ರಿಗೂ ಸಹ ಹೊಟ್ಟೆ ತುಂಬಾ ತಿನ್ಸಿದ್ವಿ. ಬರ್ಗಾಲ ಮುಗ್ದ್ ಹೋದ್ಮೇಲೆ ಮತ್ತೆ ಎಲ್ಲ ಮುಂಚಿನ ಥರನೇ ಆಯ್ತು. ನಾನು ಕುಕ್ಕರ್ನು ಜೋಪಾನ್ವಾಗ್ ಎತ್ತಿಟ್ಟೆ. ಆವತ್ತಿಂದ ಈ ಕುಕ್ಕರ್ ಅಗತ್ಯ ಬೀಳ್ಲೇ ಇಲ್ಲ. ಸುನೇನಾ, ಈ ಕುಕ್ಕರ್ನ ನಾನು ನಿನಗ್ ಕೊಡ್ತಿದ್ದೀನಿ. ನನಗ್ ನಂಬಿಕೆ ಇದೆ ಇದ್ರ ಬಳಕೆನ ನೀನು ಸರಿಯಾಗ್ ಮಾಡ್ತೀಯಾ ಅಂತ. ಸರಿ ಅತ್ತೆ, ಖಂಡಿತ.
ಗೀತಾದೇವಿ ಆ ಮಾಯಾವಿ ಕುಕ್ಕರ್ನ ಸುನೇನಾ ಕೊಟ್ಬಿಡ್ತಾಳೆ. ಅದಾದ ಸ್ವಲ್ಪ ದಿನದಲ್ಲೇ ಅವಳು ಸತ್ ಹೋಗ್ತಾಳೆ. ಸುನೇನಾ ಆ ಕುಕ್ಕರ್ನ ಜೋಪಾನ್ವಾಗಿ ಎತ್ತಿಟ್ಟಿದ್ಲು. ಹೀಗೆ ಎಷ್ಟೋ ವರ್ಷಗಳ ಕಾಲ ಕಳ್ದ್ ಹೋಯ್ತು. ಸುನೇನಾಗೆ ಆ ಕುಕ್ಕರ್ ಅಗತ್ಯ ಬೀಳ್ಲೇ ಇಲ್ಲ. ಆದ್ರೆ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಜೋರ್ ಮಳೆ ಬರತ್ತೆ. ಹಳ್ಳಿನಲ್ಲಿ ನೀರ್ ತುಂಬ್ಕೊಳತ್ತೆ. ಒಂದೇ ಸಮ ಮೂರ್ ದಿನದ ತನಕ ಮಳೆ ಬರ್ತಾನೆ ಇರತ್ತೆ. ಪ್ರತಿಯೊಬ್ರು ತಲೆ ಕೆಡಿಸ್ಕೊಂಡಿದ್ರು. ಅತ್ಗೆ, ನಿಮ್ ಮನೇಲಿ ತಿನ್ನೋಕೇನಾದ್ರೂ ಇದ್ಯಾ? ತುಂಬಾ ಹಸ್ವಾಗ್ತಿದೆ ಅತ್ಗೆ. ಇಲ್ಲ, ನಮ್ಮನೇಲೂ ಎಲ್ಲ ಮುಗ್ದಿದೆ. ಆಗ ಮುಕುಲ್ಗೆ ತಾಯಿ ಹೇಳಿದ್ ಮಾತು ನೆನ್ಪಾಯ್ತು.
ಅಯ್ಯೋ ಸುನೇನಾ, ನಮ್ಮ ಹತ್ರ ಜಾದುವಿನ ಕುಕ್ಕರ್ ಇದೆ.
ಹಾ, ಸುನೇನಾ ಆ ಕೂಡ್ಲೆ ಆ ಕುಕ್ಕರ್ನ ತರ್ತಾಳೆ. ಗೀತಾದೇವಿ ಹೇಗ್ ಹೇಳಿದ್ಲೋ ಅದೇ ರೀತಿ ಆ ಕುಕ್ಕರಲ್ಲಿ ನೀರನ್ನ ತುಂಬ್ಸಿ ಕುಕ್ಕರ್ನ ಒಲೆ ಮೇಲಿಡ್ತಾಳೆ. ಅತ್ಗೆ, ಏನ್ ಮಾಡ್ತಾ ಇದ್ದೀರಾ ನೀವು? ನೀನ್ ನೋಡ್ತಾ ಇರು. ಸುನೇನಾ ಆ ಕುಕ್ಕರ್ ಹತ್ರ ಪನ್ನೀರ್ ಸಬ್ಜಿನ ಕೇಳ್ತಾಳೆ. ಆಮೇಲೆ ಅದ್ರ ಮುಚ್ಚಳನ ತೆಗಿತಾಳೆ. ತೆಗೆದ್ ಕೂಡ್ಲೆ ಒಳಗಡೆ ಸಿಕ್ಕಾಪಟ್ಟೆ ಪನ್ನೀರ್ ಸಬ್ಜಿ ಇರತ್ತೆ. ಅಯ್ಯೋ ದೇವ್ರೇ! ಸುನೇನಾ ಅದನ್ನ ಬೇರೆ ಪಾತ್ರೆಗ್ ಹಾಕ್ಕೋತಾಳೆ. ಮತ್ತೊಂದು ಸಲ ಅದೇ ಕುಕ್ಕರ್ಗೆ ನೀರ್ ಹಾಕ್ತಾಳೆ. ನನ್ಗೆ ಅನ್ನ ಬೇಕು. ಕುಕ್ಕರ್ ಮುಚ್ಚಳ ತೆಗಿತಿದ್ದ ಹಾಗೆ ಅದ್ರಲ್ಲಿ ಅನ್ನ ಇತ್ತು.
ಅದ್ಕೆ ಇವಾಗ ರೋಟಿನೂ ತರಿಸ್ಬಿಡಿ.
ಸರಿ ಅಣ್ಣ. ಸುನೇನಾ ಮತ್ತೆ ಕುಕ್ಕರ್ನ ಮುಚ್ಚುತ್ತಾಳೆ. ಈ ಸಲ ಅದ್ರಲ್ಲಿ ಸಿಕ್ಕಾಪಟ್ಟೆ ರೊಟ್ಟಿಗಳಿತ್ತು. ಎಲ್ರೂ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಆಗ ಸುನೇನಾ ಗಮನ ಪಕ್ಕದ ಮನೆ ಮಕ್ಳ ಮೇಲ್ ಹೋಗತ್ತೆ. ಮನೆಯಿಂದ ಹೊರಗಡೆ ಇಬ್ರು ಮಕ್ಕಳು ಕಾಯ್ತಾ ಇದ್ರು. ಬಹುಶಃ ಅವ್ರಿಗೂ ಹಸ್ವಾಗಿದೆ ಅನ್ಸತ್ತೆ. ಸುನೇನಾ ಮತ್ತೊಂದು ಸಲ ಕುಕ್ಕರ್ಗೆ ನೀರ್ ತುಂಬಿಸಿ ಅದ್ರಿಂದ ಪಲಾವ್ನ ಕೇಳ್ತಾಳೆ. ಆ ಎಲ್ಲಾ ಪಲಾವ್ನ ಸುನೇನಾ ಪಕ್ಕದ ಮನೆಯವ್ರಿಗೆ ಕೊಟ್ಬಿಡ್ತಾಳೆ. ಧನ್ಯವಾದ ನಮ್ಮ, ನಾವೆಲ್ರೂ ಊಟ ಮಾಡೋಕೋಸ್ಕರನೇ ಕಾಯ್ತಿದ್ವಿ. ರೇಷನ್ ಮುಗ್ದ್ ಹೋಗಿತ್ತು. ಮಕ್ಳಿಗೇನ್ ತಿನ್ನಿಸ್ಲಿ ಅಂತ ನನಗ್ ಅರ್ಥನೇ ಆಗ್ಲಿಲ್ಲ. ಪರ್ವಾಗಿಲ್ಲ ಅಕ್ಕ, ಎಲ್ರೂ ಹೊಟ್ಟೆ ತುಂಬಾ ಊಟ ಮಾಡಿ. ಸುನೇನಾ ವಾಪಸ್ ಮನೆಗ್ ಬಂದಾಗ ನೇನಾ ಅವಳನ್ನ ಕೇಳ್ತಾಳೆ, ಈ ಮಾಯಾವಿ ಕುಕ್ಕರು ನಮ್ದು, ನಾವ್ಯಾಕ್ ಇನ್ನೊಬ್ರಿಗ್ ಸಹಾಯ ಮಾಡ್ಬೇಕು? ಯಾಕಂದ್ರೆ ಇದ್ರ ಮಾಯೆ ಹಾಗೇ ಇದೆ. ನೀವು ಕೇವಲ ನಮ್ಗೋಸ್ಕರ ಬಳಸ್ಕೊಂಡ್ರೆ ಆಗ ಅದ್ರ ಮಾಯೆ ಮುಗ್ದ್ ಹೋಗತ್ತೆ. ಹಾಗೇನಾದ್ರೂ ಇರತ್ತಾ? ಇದು ಮಾಯಾವಿ ಕುಕ್ಕರು. ಅದ್ ಯಾರ್ ಹತ್ರ ಇರತ್ತೋ ಅವ್ರ್ ಏನೇ ಕೇಳಿದ್ರು ಅವ್ರಿಗ್ ಸಿಗತ್ತದು. ಹೌದಾ? ಹಾಗಾದ್ರೆ ನೀನ್ ಪ್ರಯತ್ನ ಪಟ್ ನೋಡು. ಹಾ ಹಾ, ಯಾಕಾಗ್ಬಾರ್ದು? ನೇನಾ ಕುಕ್ಕರ್ನ ತೊಳೆದ್ಲು, ಅದ್ರೊಳಗಡೆ ನೀರ್ ತುಂಬ್ಸಿದ್ಲು. ನನ್ಗೆ ಪಾಲಕ್ ಸಬ್ಜಿ ಬೇಕು. ಆದ್ರೆ ನೇನಾ ಕುಕ್ಕರ್ ತೆಗ್ದಾಗ ಅದ್ರಲ್ಲಿ ನೀರೇ ಇತ್ತು. ಇದೇನಿದು? ಈಗ ನಾನ್ ಪ್ರಯತ್ನ ಪಡ್ತೀನಿ. ನಮ್ಗೆ ಪಾಲಕ್ ಸಬ್ಜಿ ಬೇಕು. ಸುನೇನಾ ಕುಕ್ಕರ್ ಮುಚ್ಚಳನ ಹಾಕ್ತಾಳೆ. ಒಂದ್ ನಿಮಿಷದ ನಂತರ ತೆಗಿತಾಳೆ. ಅದ್ರ ತುಂಬಾ ಪಾಲಕ್ ಸಬ್ಜಿ ಇರತ್ತೆ. ಇವಾಗ್ ನಿನಗರ್ಥ ಆಯ್ತಾ ನೇನಾ? ಈ ಕುಕ್ಕರ್ನ ಮಾಯೆ ಒಳ್ಳೆತನಕ್ ಮಾತ್ರ ಕೆಲ್ಸ ಮಾಡತ್ತೆ. ಹಾ, ನಿಮ್ಮನ್ನ ಬಿಟ್ಟು ಯಾರೇ ಆಗಿರ್ಲಿ, ಇದ್ರ ಹತ್ರ ಏನೇ ಕೇಳಿದ್ರೂ ಇದು ಕೊಡೋದಿಲ್ಲ. ಇವತ್ತಿಂದ ನಾನು ನಿಮ್ ಥರನೇ ಒಳ್ಳೆಯವಳಾಗ್ತೀನಿ. ಯಾಕೆ? ಮಾಯೆ ಕುಕ್ಕರ್ನ ಬಳಸೋದಕ್ಕ? ಇಲ್ಲ, ನಿಮ್ ಥರನೇ ನನ್ಗೂ ಆಶೀರ್ವಾದ ಮತ್ತೆ ಹಾರೈಕೆಗಳು ಸಿಗ್ಲಿ ಅಂತ.
ಖಂಡಿತ ಸಿಗತ್ತೆ. ಮತ್ತೊಬ್ರಿಗೆ ಸಹಾಯ ಮಾಡ್ ನೋಡು. ನೇನಾಗೆ ಅರ್ಥ ಆಗಿತ್ತು, ಒಳ್ಳೆ ಜೀವ್ನ ಮಾಡೋದಿಕ್ಕೆ ಒಳ್ಳೆತನ ಬೇಕು ಅಂತ. ಒಳ್ಳೆ ವ್ಯಕ್ತಿಗಳಿಗೆ ಅಗತ್ಯ ಬಿದ್ದಾಗ ಸಹಾಯ ಸಿಕ್ಕೇ ಸಿಗತ್ತೆ. ಸುನಿಲ್ ಮತ್ತೆ ಆಸೀಫ್ ಸ್ನೇಹಿತರಾಗಿದ್ರು. ಅವ್ರಿಬ್ರು ಒಂದೇ ಹಳ್ಳಿಲ್ ವಾಸ ಮಾಡ್ತಿದ್ರು ಮತ್ತೆ ಒಟ್ಟಿಗೆ ಕಟ್ಟಿಗೆ ಕತ್ತರಿಸೋದಕ್ಕೆ ಕಾಡಿಗ್ ಹೋಗ್ತಿದ್ರು.
ನಾವು ಕಾಡಿನ ಮಧ್ಯಭಾಗಕ್ಕೆ ಹೋಗ್ಬೇಕು. ಅಲ್ಲಿ ದೊಡ್ಡ ದೊಡ್ಡ ಬಿದ್ರಿನ ಮರ ಇದ್ದಾವೆ. ಆದ್ರೆ ಅಲ್ಲಿಗೆ ಹೋಗೋದಕ್ಕೆ ನಾವು ನದಿಯನ್ನ ಪಾರ್ ಮಾಡ್ಬೇಕಾಗುತ್ತೆ. ಆದ್ರೆ ಬರುವಾಗ ನದಿ ಪ್ರಭಾವ ಜಾಸ್ತಿ ಇದ್ರೆ ನಾವು ವಾಪಸ್ ಹೇಗ್ ಬರೋದು? ನಾವು ನದಿಯ ಪ್ರಭಾವ ಕಡಿಮೆ ಇದ್ದಾಗ್ಲೇ ನಾವಲ್ಲಿಗೆ ಹೋಗೋಣ. ಮತ್ತೆ ಬೇಗ ಬೇಗ ಬಿದ್ರನ್ನ ಕಟ್ ಮಾಡಿ ಬಂದ್ಬಿಡೋಣ. ತುಂಬಾ ಉದ್ದವಾಗಿರುವ ಬಿದ್ರಿಯಿಂದ ಹಣ ಜಾಸ್ತಿ ಸಿಗುತ್ತೆ, ಗೊತ್ತಾಯ್ತಾ? ಇದು ಸರಿನೇ, ನಾಳೆನೇ ಹೋಗೋಣ.
ಮಾರ್ಣದಿಂದ ಅವ್ರಿಬ್ರೂ ಕೂಡ ದಟ್ಟವಾದ ಕಾಡೊಳಗಡೆ ಹೋಗ್ತಾರೆ.
ಇಲ್ಲೆಷ್ಟು ದಪ್ಪ ದಪ್ಪ ಬಿದ್ರುಗಳಿದಾವೆ, ಮತ್ತೆ ಉದ್ದ ಕೂಡ. ವ್ಯಾಪಾರಿಗಳು ಇದಕ್ಕೆ ತುಂಬಾ ಒಳ್ಳೆ ಬೆಲೆ ಕೊಡ್ತಾರೆ. ಹಾ,
ಅದವ್ರಿಗ್ ಸಿಕ್ಕಿದ್ರಿಂದ ತುಂಬಾನೇ ಖುಷಿಯಾಗಿದ್ರು. ಅವ್ರು ಆ ಬಿದ್ರನ್ನ ತಮ್ಮ ಹಳ್ಳಿಗ್ ತಗೊಂಡ್ ಬರ್ತಾರೆ.
ವಾ ವಾ, ತುಂಬಾ ದಿನ ಆದ್ಮೇಲೆ ಈ ತರ ಬಿದ್ರನ್ ನೋಡಿದೀನಿ. ಇವಾಗ ಇದಕ್ಕೆ ಬೆಲೆ ಕೂಡ ಚೆನ್ನಾಗ್ ಕೊಡಿ. ಹಾ ಹಾ, ಒಂದು ಬಿದ್ರಿಗೆ ಇನ್ನೂರು ರೂಪಾಯಿ. ನೀವಿಬ್ರು ಐದ್ ಬಿದ್ರನ್ನ ತಂದಿದ್ದೀರಾ, ಇದರ ಹಣ ಒಂದು ಸಾವಿರ ರೂಪಾಯಿ.
ಒಂದು ಸಾವಿರ ರೂಪಾಯಿ ಸಿಕ್ಕಿದ್ರಿಂದ ಇಬ್ಬರಿಗೂ ತುಂಬಾ ಖುಷಿಯಾಗಿತ್ತು. ಆ ದುಡ್ಡನ್ನ ಇಬ್ರೂ ಹಂಚ್ಕೋತಾರೆ.
ಚಿಕ್ಕ ಚಿಕ್ಕ ಬಿದ್ರಿಂದ ಬರೀ ಮುನ್ನೂರು ರೂಪಾಯಿ ಸಂಪಾದನೆ ಆಗ್ತಿತ್ತು. ಇವತ್ತು ಐನೂರು ರೂಪಾಯಿ. ಇನ್ನು ನಾವು ಕಾಡಿನ ಮಧ್ಯಭಾಗಕ್ಕೆ ಹೋಗ್ಬೇಕು. ಹಾ.
ಆವತ್ತಿಂದ ಅವ್ರಿಬ್ರೂ ನದಿನ ದಾಟಿ ಆ ಬಿದ್ರನ್ನ ತರ್ತಾ ಇದ್ರು. ಮತ್ತೆ ವ್ಯಾಪಾರಿ ಕೂಡ ಅವ್ರಿಗೆ ಒಳ್ಳೆ ದುಡ್ಡನ್ನೇ ಕೊಡ್ತಾ ಇದ್ದ. ಒಂದು ದಿನ ಇಬ್ರು ಸ್ನೇಹಿತರು ಹೋಗೋದಕ್ಕೆ ಅಂತ ರೆಡಿಯಾಗಿದ್ರು.
ಅಣ್ಣ, ಅಮ್ಮ ಹೇಳಿದಾರೆ ಮಾರುಕಟ್ಟೆಯಿಂದ ಅಕ್ಕಿ ಹಾಗೂ ಮಸಾಲೆ ತರಕ್ಕೆ, ಮತ್ತೆ ನಾನು ಪನೀರ್ ಕೂಡ ತರಬೇಕು. ಹಾಗಾದ್ರೆ ಬಾ, ಮೊದ್ಲು ಮಾರುಕಟ್ಟೆ ಹೋಗೋಣ, ಆಮೇಲೆ ನದಿ ಪಾರ್ ಮಾಡೋಣ.
ಹಾ, ಎರಡ್ ಕೆಲ್ಸನೂ ಒಟ್ಟಿಗೆ ಆಗ್ಬಿಡುತ್ತೆ.
ಇಬ್ರು ಮಾರ್ಕೆಟ್ಗೆ ಹೋಗ್ತಾರೆ. ಮತ್ತಲ್ಲಿ ಅವ್ರಿಗೆ ಏನೇನ್ ಕೊಂಡ್ಕೋಬೇಕಾಗಿತ್ತೋ ಅದನ್ನೆಲ್ಲ ಕೊಂಡ್ಕೋತಾರೆ.
ನೋಡು ಗೆಳೆಯ, ಎಷ್ಟು ಒಳ್ಳೆಯ ಪನೀರ್ ಸಿಕ್ಕಿದೆ. ಇವತ್ತಂತೂ ನನ್ ಮನೆಯಲ್ಲಿ ಒಳ್ಳೆ ಊಟ.
ನಾನು ಬರ್ತೀನಿ ತಿನ್ನಕ್ಕೆ.
ಬಾ ಮತ್ತೆ, ನಿನಗೆ ಯಾವತ್ತಾದ್ರೂ ಬರ್ಬೇಡ ಅಂತ ಹೇಳಿದೀನಾ?
ಬಾ, ಇವಾಗ ನದಿ ಪಾರ್ ಮಾಡೋಣ. ಬಿದ್ರನ್ ಕುಯ್ದು ಮಾರ್ಬೇಕಲ್ವಾ?
ಹಾ ಹಾ.
ಅವ್ರಿಬ್ರು ದಟ್ಟವಾದ ಕಾಡಿನ್ ಮಧ್ಯೆ ಹೋಗ್ತಾರೆ. ಯಾವಾಗಿನ್ ಥರನೇ ನದಿನ ದಾಟ್ಕೊಂಡು ಕಾಡೊಳಗಡೆ ಹೋಗಿ ತಲುಪಿದ್ರು. ಬಿದ್ರನ್ನ ಕತ್ತರಿಸೋದಕ್ಕೆ ಶುರು ಮಾಡಿದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ಮಳೆ ಶುರುವಾಗತ್ತೆ.
ಮಳೆ ತುಂಬಾ ಜೋರಾಗತ್ತೆ. ಸ್ವಲ್ಪ ಹೊತ್ತಲ್ಲೇ ಅವ್ರ್ ಬಿದ್ರು ಕತ್ತರಿಸಿದ್ದು ಮುಗ್ಯತ್ತೆ. ಆಮೇಲೆ ಅವರಿಬ್ರು ಆ ಬಿದ್ರನ್ನ ತಲೆ ಮೇಲೆ ಹೊತ್ಕೊಂಡು ನದಿ ಕಡೆ ಹೋಗ್ತಾರೆ. ಆದ್ರೆ ನದಿನಲ್ಲಿ ಪ್ರವಾಹ ಹರಿತಿತ್ತು.
ನದಿಯಲ್ಲಿ ನೀರು ಹೆಚ್ಚಾಗಿದೆ ಗೆಳೆಯ. ಈ ತರ ಮಳೆಯಲ್ಲಿ ನದಿ ಪಾರ್ ಮಾಡೋದು ಸುರಕ್ಷತೆ ಅಲ್ಲ. ಹಾ, ಸ್ವಲ್ಪ ಹೊತ್ತು ನಾವು ಕಾಡಲ್ಲೇ ಇರೋಣ. ಹಾ, ಆ ಕಡೆ ಗುಹೆ ಇದೆಯಲ್ವಾ, ಅಲ್ಲೇ ಸ್ವಲ್ಪ ಕಾಯ್ತಾ ಇರೋಣ.
ಇಬ್ರು ಆ ಗುಹೆ ಒಳಗಡೆ ಹೋಗ್ತಾರೆ. ಆ ಗುಹೆನಲ್ಲಿ ಮೊದ್ಲೇ ಒಣ್ಗಿರೋ ಕಟ್ಟಿಗೆಗಳಿತ್ತು.
ಇದನ್ನ ಸುಟ್ಟಾಕ್ತೀನಿ, ಸ್ವಲ್ಪ ಬೆಚ್ಚಗಿರುತ್ತೆ.
ಆಸೀಫ್ ವಸ್ತುಗಳ್ನ ಕೊಂಡ್ಕೊಂಡಿದ್ನಲ್ಲ, ಅದ್ರಲ್ಲಿ ಮ್ಯಾಚ್ ಬಾಕ್ಸ್ ಕೂಡ ಇತ್ತು. ಆಸೀಫ್ ಆ ಒಣ್ಗಿರೋ ಕಟ್ಟಿಗೆಗೆ ಬೆಂಕಿ ಹತ್ತಿಸ್ತಾನೆ. ಮತ್ತೆ ಇಬ್ರು ಸ್ನೇಹಿತರು ಬೆಂಕಿ ಕಾಯಿಸ್ತಾ ಕೂತ್ಕೊಂಡ್ರು.
ತುಂಬಾ ಹೊಟ್ಟೆ ಹಶುತ್ತಾ ಇದೆ ಗೆಳೆಯ. ನನಗೂ ಅಷ್ಟೇ. ಕೇಳು, ನಾವೇನಾದ್ರೂ ಮಾಡ್ಕೊಂಡ್ ತಿನ್ನೋಣ. ಹೇಳ್ಬೇಕಂದ್ರೆ ಸ್ವಲ್ಪ ರೇಷನ್ ನಮ್ಮ ಹತ್ರನೂ ಇದೆ ಅಲ್ವಾ? ಆದ್ರೆ ನಾವು ಹೇಗ್ ಮಾಡೋದು? ನಮ್ಮ ಹತ್ರ ಪಾತ್ರೆ ಅಂತೂ ಇಲ್ವಲ್ಲ.
ಆಗ ಆಸೀಫ್ ಗಮನ ಬಿದ್ರಿನ್ ಕಡೆ ಹೋಯ್ತು.
ನಮ್ಮತ್ರ ಬ್ಯಾಂಬೂ ಇದೆಯಲ್ವಾ, ಬ್ಯಾಂಬೂ ಇಂದ ಅಡಿಗೆ ಮಾಡ್ಬೋದು ನಾವು. ಹೇಗೆ? ನೀನು ಬಂಬು ಬಿರಿಯಾನಿ ಕೇಳಿಲ್ವಾ? ಇಲ್ಲ. ಬಂಬು ಅಲ್ಲಿ ಬಿರಿಯಾನಿ ಮಾಡ್ತಾರಾ? ಆದ್ರೆ ನಮ್ಮ ಹತ್ರ ಮಾಂಸ ಎಲ್ಲಿದೆ? ಮಾಂಸ ಇಲ್ಲ ಅಂದ್ರೆ ಏನು, ಪನ್ನೀರ್ ಇದೆಯಲ್ವಾ, ಪನ್ನೀರ್ ಬಿರಿಯಾನಿ ಮಾಡ್ಕೊಂಡು ತಿನ್ನೋಣ. ಆದ್ರೆ ಹೇಗೆ? ನೀನ್ ನೋಡ್ತಾ ಇರು.
ಆಸೀಫ್ ಎರಡು ಬಿದ್ರಿನ ತುಂಡನ್ನ ಕತ್ತರಿಸಿ ಅವ್ರು ತಂದಿದ್ದಂತ ಅಕ್ಕಿನ ಅದ್ರೊಳಗಡೆ ಹಾಕ್ತಾರೆ. ಬಿದ್ರಲ್ಲಿ ಅಕ್ಕಿ, ನೀರು, ಮಸಾಲೆ, ಪನ್ನೀರ್, ಉಪ್ಪು ಎಲ್ಲ ಹಾಕ್ದ. ಮತ್ತೆ ಬಿದ್ರಿನ ಇನ್ನೊಂದು ಕಡೆ ಎಲೆಗಳ್ನ ಹಾಕಿ ಆ ಬಿದ್ರನ್ನ ಮುಚ್ದ. ಆಮೇಲೆ ಅದನ್ನೆಲ್ಲ ಚೆನ್ನಾಗ್ ಮಿಕ್ಸ್ ಮಾಡಿ ಉರಿತಾ ಇರೋ ಕೆಂಡದ ಮೇಲೆ ಅದನ್ನ ಇಟ್ಟ.
ಇನ್ನು ಕೇವಲ ಇಪ್ಪತ್ತು ನಿಮಿಷದಲ್ಲಿ ನಮ್ಮ ಬಂಬು ಬಿರಿಯಾನಿ ರೆಡಿ ಆಗುತ್ತೆ. ನೋಡೋಣ.
ಆ ಬಿದ್ರು ಬೆಂಕಿನಲ್ಲಿ ಚೆನ್ನಾಗ್ ಬೇಯಕ್ ಶುರುವಾಯ್ತು. ಆ ಬಿದ್ರು ಪೂರ್ತಿಯಾಗೆ ಸುಟ್ ಹೋದ್ಮೇಲೆ ತುಂಬಾ ಒಳ್ಳೆ ಮಸಾಲೆ ಸುವಾಸನೆ ಗುಹೆನಲ್ ಹರಡ್ತು.
ಅನ್ಸುತ್ತೆ ಬಿರಿಯಾನಿ ತಯಾರಾಗಿದೆ ಗೆಳೆಯ.
ಆಸೀಫ್ ಆ ಬಿದ್ರನ್ನ ಹೊರಗ್ ತೆಗಿತಾನೆ ಮತ್ತೆ ಎರಡು ಬಾಳೆ ಎಲೆನ ಹಾಕ್ದ. ಯಾವಾಗ ಬಿದ್ರು ಸ್ವಲ್ಪ ತಣ್ಣಗಾಯ್ತೋ ಅದ್ರೊಳಗಡೆ ಇದ್ದಂತ ಬಿರಿಯಾನಿನ ಎಲೆಗ್ ಹಾಕ್ಕೊಂಡ್ರು.
ನೋಡಕ್ಕಂತೂ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ. ಇನ್ನು ಹೇಗ್ ಬೇಕಾದ್ರೂ ಇರ್ಲಿ, ಹೊಟ್ಟೆ ಹಶು ಆಗಿದೆ, ತಿಂದ್ಬಿಡೋಣ.
ಇಬ್ರು ಬಿರಿಯಾನಿ ರುಚಿ ನೋಡಿ ಮಾತೇ ಬರ್ಲಿಲ್ಲ ಇಬ್ಬರಿಗೂ. ಆಮೇಲೆ ಇಬ್ರು ಖುಷಿಯಾಗಿ ಬ್ಯಾಂಬೂ ಬಿರಿಯಾನಿ ತಿನ್ನೋಕ್ ಶುರು ಮಾಡಿದ್ರು.
ಗೆಳೆಯ, ನೀನು ಎಷ್ಟು ಸಖತ್ತಾಗಿ ಬಿರಿಯಾನಿ ಮಾಡ್ತೀಯಲ್ವಾ, ಅದ್ರ ಬಗ್ಗೆ ಏನ್ ಹೇಳಲಿ? ಧನ್ಯವಾದ.
ನೀನು ಈ ಬಿರಿಯಾನಿಯನ್ನ ಮಾಡಿ ಮಾರ್ಬೇಕು ಗೆಳೆಯ. ಎಲ್ಲಿ ಈ ಕೂಲಿಗಳನ್ನ ಮಾರ್ತಾ ಇರ್ತೀಯ? ಈ ಬಿರಿಯಾನಿ ಫೇಮಸ್ ಆಗಕ್ಕೆ ಟೈಮ್ ತಗೊಳ್ಳೋದಿಲ್ಲ. ನಿಜವಾಗ್ಲೂ? ಹಾ, ನೀನ್ ಹೇಳೋದಾದ್ರೆ ಒಟ್ಟಿಗೆ ಸೇರಿ ಡಾಬಾ ಓಪನ್ ಮಾಡೋಣ. ಹಾ ಹಾ, ಯಾಕಿಲ್ಲ.
ಮಳೆ ನಿಂತಾಗ ನದಿ ನೀರು ಕೂಡ ಕಮ್ಮಿ ಆಯ್ತು. ಆಮೇಲೆ ಇಬ್ರು ಸ್ನೇಹಿತ್ರು ತಮ್ಮ ಬಿದ್ರನ್ನ ತಲೆಮೇಲ್ ಹೊತ್ಕೊಂಡು ಹಳ್ಳಿಗ್ ಬಂದ್ರು. ಆದ್ರೆ ಇವತ್ತು ಬಿದ್ರನ್ನ ಅವ್ರು ಮಾರ್ಲಿಲ್ಲ. ಮಾರನೇ ದಿನ ಆಸೀಫ್ ಮತ್ತೆ ಸುನಿಲ್ ಹಳ್ಳಿಯ ಒಂದು ಮೂಲೆನಲ್ಲಿ ಒಂದು ಗಾಡಿ ಹಾಕ್ಕೊಂಡ್ರು. ಹಳ್ಳಿ ಜನಗಳಿಗೆ ಆಶ್ಚರ್ಯ ಆಗ್ತಿತ್ತು, ಇವ್ರು ಬಿದ್ರಲ್ಲಿ ಏನ್ ವ್ಯಾಪಾರ ಮಾಡ್ತಿದಾರೆ ಅಂತ.
ಅರೆ ಬಗ್ಗು, ಇದೇನು? ಇದು ಬಂಬು ಬಿರಿಯಾನಿ ಅಂಕಲ್, ಪನೀರ್ದು. ಬಂಬು ಬಿರಿಯಾನಿ ಸ್ವಲ್ಪ ನಮಿಗೂ ಕೊಡು.
ಹಳ್ಳಿ ಜನಗಳು ಮೊದಲ್ನೇ ಬಾರಿಗೆ ಬ್ಯಾಂಬೂ ಬಿರಿಯಾನಿನ ರುಚಿ ನೋಡಿದ್ರು.
ಅರೆ ವಾಹ್, ಏನ್ ಸಖತ್ತಾಗಿದೆ ಬಿರಿಯಾನಿ ಆಸಿಫಣ್ಣ. ಈ ತರ ಬಿರಿಯಾನಿ ನನ್ನ ಜೀವನದಲ್ಲೇ ತಿಂದಿಲ್ಲ, ಮಜಾ ಬಂದ್ಬಿಡ್ತು.
ಹಸೀಫ್ ಮತ್ತೆ ಸುನೀಲ್ನ ಬ್ಯಾಂಬೂ ಬಿರಿಯಾನಿ ಹಳ್ಳಿನಲ್ಲಿ ಫೇಮಸ್ ಆಗೋಯ್ತು. ಗ್ರಾಹಕರು ಕ್ಯೂನಲ್ಲಿ ನಿಂತ್ಕೊಂಡು ಬ್ಯಾಂಬೂ ಬಿರಿಯಾನಿನ ತಿನ್ನೋಕ್ ಶುರು ಮಾಡಿದ್ರು. ಆಸೀಫ್ ಮತ್ತೆ ಸುನೀಲ್ ಸಂಪಾದನೆ ಜಾಸ್ತಿನೇ ಆಯ್ತು. ಮತ್ತಿನ್ನೇನು, ಸುನೀಲ್ ಮತ್ತೆ ಆಸೀಫ್ ತಮ್ಮ ಕೂಲಿ ಕೆಲ್ಸನ ಬಿಟ್ಟು ಬ್ಯಾಂಬೂ ಬಿರಿಯಾನಿ ಮಾರೋದಕ್ಕೆ ಶುರು ಮಾಡಿದ್ರು. ಅವರಿಬ್ರು ಸಹ ಹಗ್ಲು ರಾತ್ರಿ ಅಂತ ನೋಡ್ದೆ ಕೆಲ್ಸ ಮಾಡ್ತಾ ಇದ್ರು. ತುಂಬಾ ದೂರ್ ದೂರದಿಂದ ಜನಗಳು ಬ್ಯಾಂಬೂ ಬಿರಿಯಾನಿ ತಿನ್ನಕ್ ಬರ್ತಿದ್ರು. ಮತ್ತೆ ನೋಡ್ತಾ ನೋಡ್ತಾ ಆ ಹಳ್ಳಿನಲ್ಲಿ ಒಂದು ದೊಡ್ಡ ಹೋಟೆಲ್ಲೇ ಓಪನ್ ಮಾಡಿದ್ರು. ಮತ್ತಿಬ್ರು ಶ್ರೀಮಂತರು ಆದ್ರು.
ಅಂದ್ಕೊಂಡಿರ್ಲಿಲ್ಲ ಯಾವತ್ತಾದ್ರೂ ಹೀಗೂ ಆಗುತ್ತೆ ಅಂತ. ನಾನು ಕೂಡ ಯೋಚನೆನೇ ಮಾಡಿರ್ಲಿಲ್ಲ ಗೆಳೆಯ. ಅವತ್ತು ಆ ಮಳೆ ನಮ್ಮ ಲಕ್ ಬದಲಾಯಿಸಕಂತಾನೆ ಬಂದಿತ್ತು. ಹಾ, ಅವತ್ ಮಳೆ ಬಂದಿಲ್ಲ ಅಂದಿದಿದ್ರೆ, ನಾವು ಸಿಕ್ಕಾಕೊಂಡಿಲ್ಲ ಅಂದಿದಿದ್ರೆ ನಾವ್ ಯಾವತ್ತೂ ಬಂಬು ಬಿರಿಯಾನಿ ಮಾಡ್ದಾನೆ ಇರ್ಲಿಲ್ಲ ಗೆಳೆಯ. ಇದೆಲ್ಲ ಮುಂಚೆನೆ ಬರ್ದಿತ್ತು. ಆ ದೇವರು ಮುಂಚೆನೆ ಎಲ್ಲರ ಅದೃಷ್ಟವನ್ನ ಬರೆದಿರ್ತಾನೆ. ನಾವು ಬರೀ ದಾರಿ ಹೋಕರು, ಅವನ ಮಾರ್ಗದಲ್ಲೇ ನಡೀತಾ ಇರ್ತೀವಿ. ಖಂಡಿತ.
ಬ್ಯಾಂಬೂ ಬಿರಿಯಾನಿ ಸುನೀಲ್ ಮತ್ತೆ ಆಸೀಫ್ ಅದೃಷ್ಟನೇ ಬದ್ಲಾಯಿಸಿತ್ತು. ಮತ್ತವ್ರಿಬ್ಬರಿಗೂ ಜೀವನದ ದೊಡ್ಡ ವಿಷಯ ಅರ್ಥ ಆಗಿತ್ತು. ಸಮಸ್ಯೆಗಳಿಂದ ಹೊಸ ದಾರಿ ಕಾಣ್ಸತ್ತೆ. ಯಾವಾಗ ಯಾವ ದಾರಿ ಎಲ್ಲಿ ಕರ್ಕೊಂಡ್ ಹೋಗತ್ತೋ. ಶೌಕತ್ ಮಿಯಾಗೆ ಬಿರಿಯಾನಿ ಅಂಗಡಿ ಇತ್ತು. ಜನಗಳು ತುಂಬಾ ಆಸೆ ಪಟ್ಟು ಬಿರಿಯಾನಿನ ತಿಂತಾ ಇದ್ರು.
ವಾ ಶೌಕತಣ್ಣ, ಸಖತ್ತಾಗಿದೆ. ಧನ್ಯವಾದ ಧನ್ಯವಾದ.
ಬಿರಿಯಾನಿ ರುಚಿ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಅವನ್ ಸಂಪಾದನೆ ಕೂಡ ತುಂಬಾ ಚೆನ್ನಾಗಿತ್ತು. ಶೌಕತ್ ಮಿಯಾ ಪ್ರತಿ ತಿಂಗ್ಳು ಇಪ್ಪತ್ತು ಸಾವಿರ ರೂಪಾಯಿನ ತನ್ನ ಅಮ್ಮಿ ಕೈಯಲ್ಲಿ ಇಡ್ತಾ ಇದ್ದ.
ಬೇಟಾ, ಈಗ ನಿನ್ನ ಸಂಪಾದ್ನೆ ಚಲೋ ಇದೆ ಅಂದ್ರೆ ನಾನ್ ಯೋಚ್ನೆ ಮಾಡ್ತಿದೀನಿ ನಿನ್ಗೆ ನಿಖಾ ಮಾಡೋಣ ಅಂತ. ನಾನ್ ತಾನೇ ಎಷ್ಟ್ ದಿನ ಅಂತ ಒಬ್ಳೇ ಮನೇನ ಮತ್ತೆ ಇಡೀ ಕುಟುಂಬನ ನೋಡ್ಕೊಳ್ಳಿ. ನಿನಗೆ ನಿಖಾ ಆಗ್ಬಿಟ್ರೆ ನದೀಮ್ಗೂ ಕೂಡ ನಿಖಾ ಆಗೋಗತ್ತೆ.
ಅರೆ ಅಮ್ಮಿ, ನಾನಂತೂ ಇನ್ನೂ ಚಿಕ್ಕವನು. ನೀವು ಮೊದ್ಲು ಬಾಯ್ಜಾನ್ಗೆ ಮದುವೆ ಮಾಡಿಸಿ. ಸರಿ ಸರಿ ಅಮ್ಮಿ, ನಿಮಗ್ ಯಾವ ಹುಡುಗಿ ಇಷ್ಟನೋ ಅವಳೇ ನನಗೂ ಇಷ್ಟ. ಇದಲ್ವಾ ಮಾತಂದ್ರೆ? ನಿಮ್ಮಿಂದ ನಾನು ಇದನ್ನೇ ಬಯಸಿದ್ದೆ ಅಣ್ಣ.
ಶೌಕತ್ನ ಅಮ್ಮಿ ಅವನ್ಗೋಸ್ಕರ ಒಂದು ಹುಡುಗಿನ ಹುಡ್ಕುದ್ರು. ಸನಾ ಸನಾ ಚೆನ್ನಾಗ್ ಓದ್ಕೊಂಡಿದ್ಲು ಮತ್ತೆ ಅಡ್ಗೆನೂ ಕೂಡ ಅದ್ಭುತವಾಗ್ ಮಾಡ್ತಿದ್ಲು. ಸ್ವಲ್ಪ ತಿಂಗ್ಳುಗಳ್ ನಂತ್ರ ಶೌಕತ್ ಮತ್ತೆ ಸನಾಗೆ ಮದ್ವೆ ಆಯ್ತು. ಮತ್ತೆ ಸನಾ ಮನೇನ ಚೆನ್ನಾಗ್ ನಿಭಾಯಿಸ್ಕೊಂಡ್ ಹೋಗ್ತಾ ಇದ್ಲು. ಬೇಟಿ, ನಿನ್ ಕೈಯಿಂದ ಮಾಡಿದ್ದು ಅಡ್ಗೆ ತಿನ್ನೋದಿಕ್ಕೆ ತುಂಬಾ ರುಚಿ ಇದೆ.
ಹಾ ಅದ್ಗೆ, ಆದ್ರೆ ಬಿರಿಯಾನಿಯಲ್ಲಿ ಅಣ್ಣನಷ್ಟು ಯಾರು ಮಾಡಕ್ಕಾಗಲ್ಲ ಅಲ್ವಾ?
ಆ, ಅದು ನಿಜಾನೇ. ಅದ್ಯಾವಾಗ್ ಗೊತ್ತಾಗತ್ತೆ ಅಂದ್ರೆ ಅವ್ರ್ ಮಾಡಿರೋ ಬಿರಿಯಾನಿನ ನಾನ್ ತಿಂದಾಗ.
ಅಣ್ಣ, ಇವತ್ತು ಎಲ್ಲರಿಗೂ ಬಿರಿಯಾನಿ ತಗೊಂಬನ್ನಿ.
ಹಾ, ತಗೊಂಬರ್ತೀನಿ.
ಶೌಕತ್ ಮಾಡೋ ಬಿರಿಯಾನಿ ತುಂಬಾ ರುಚಿಯಾಗಿತ್ತು. ಅವನು ಬಿರಿಯಾನಿ ಮಾಡೋಕ್ ಶುರು ಮಾಡಿದ್ರೆ ಅದ್ರ ಸುವಾಸನೆ ಆ ಕಡೆ ಈ ಕಡೆ ಹರಡ್ತಾ ಇತ್ತು. ಅದ್ರ ಸುವಾಸನೆಗೆ ಜನಗಳ್ ಬರ್ತಾ ಇದ್ರು.
ಅರೆ ಅಣ್ಣ, ಬಿರಿಯಾನಿ ರೆಡಿ ಆಗಿದ್ಯಾ?
ಇಲ್ಲ ಅಣ್ಣ, ಹತ್ತು ನಿಮಿಷ ಆಗ್ಬೋದು.
ಸರಿ ಸರಿ, ನಾನ್ ಇಲ್ಲೇ ಕಾಯ್ತಾ ಇರ್ತೀನಿ.
ಗ್ರಾಹಕ್ರು ಶೌಕತ್ ಮಾಡೋ ಬಿರಿಯಾನಿಗೋಸ್ಕರ ಕಾಯ್ತಿದ್ರು. ಇಲ್ಲಿವರ್ಗೂ ಎಲ್ಲ ಚೆನ್ನಾಗೇ ನಡ್ಕೊಂಡ್ ಹೋಗ್ತಿತ್ತು.
ಈ ಅಮ್ಜದ್ ಮಿಯಾ ಅಂತೂ ನನ್ನ ಚೆನ್ನಾಗ್ ನಡೀತಿರುವ ಡಾಬಾನ ಬಂದ್ ಮಾಡ್ಬಿಡ್ತಾರೆ. ನಾನು ಏನಾದ್ರೂ ಮಾಡ್ಲೇಬೇಕು. ನಾನು ಬೆಲೆನ ಕಡಿಮೆ ಮಾಡ್ಬಿಡ್ತೀನಿ.
ಶೌಕತ್ ಕೂಡ ಬಿರಿಯಾನಿ ಪ್ರೈಸನ್ನ ಎಂಬತ್ ರೂಪಾಯಿ ಮಾಡ್ದ.
ಪ್ರತಿದಿನ ಇದೇ ಹೋಟ್ಲಲ್ಲಿ ಬಿರಿಯಾನಿ ತಿಂತೀವಿ. ಬಾ, ಇವತ್ತು ಆ ಹೋಟ್ಲಲ್ಲಿ ತಿನ್ನೋಣ. ಸರಿ.
ಎಷ್ಟೋ ಗ್ರಾಹಕರು ಹೊಸ ರುಚಿನ ನೋಡೋದಿಕ್ಕೆ ಅಮ್ಜದ್ ಬಿರಿಯಾನಿ ತಿನ್ನೋದಕ್ ಹೋಗ್ತಿದ್ರು. ಆದ್ರೆ ಅಮ್ಜದ್ ಕೈಯಲ್ಲಿ ಬೇರೆನೇ ಜಾದೂ ಇತ್ತು. ಒಂದ್ಸಲ ಅಮ್ಜದ್ ಮಾಡಿರೋ ಬಿರಿಯಾನಿ ತಿಂದ್ರೆ ಪದೇ ಪದೇ ಅಲ್ಲಿಗೆ ಹೋಗಿ ತಿಂತಾ ಇದ್ರು.
ನಿನ್ನೆ ಬಿರಿಯಾನಿ ತಿಂದಿದ್ವಲ್ಲ, ಅಲ್ಲೇ ಇವತ್ತು ತಿನ್ನೋಣ. ಹೌದು, ಆ ಬಿರಿಯಾನಿನ ಮರೆಯೋದಕ್ಕೆ ಆಗೋಲ್ಲ.
ನಿಧಾನ್ವಾಗೆ ಶೌಕತ್ನ ಗ್ರಾಹಕರು ಕಮ್ಮಿ ಆಗ್ತಾ ಹೋದ್ರು.
ಬಹುಶಃ ಇದು ಸ್ವಲ್ಪ ದಿನ ನಡಿಬೋದು. ಅಮ್ಜದಿನ ಅಂಗಡಿ ಹೊಸದು, ಅದಕ್ಕೆ ಅಲ್ಲೆಲ್ಲ ಹೋಗಿ ಜನರು ಟೇಸ್ಟ್ ನೋಡ್ತಾ ಇದ್ದಾರೆ. ಸ್ವಲ್ಪ ದಿನ ನಂತರ ನನ್ ಗ್ರಾಹಕರು ವಾಪಸ್ ಬರ್ತಾರೆ.
ಶೌಕತ್ ಈ ವಿಷಯನ ತನಗ್ ತಾನು ಅರ್ಥ ಮಾಡಿಸ್ಕೊಳ್ಳೋದಿಕ್ಕೆ ಪ್ರಯತ್ನ ಪಟ್ಟ. ಆದ್ರೆ ದಂಧೆನಲ್ಲಿ ಆಗ್ತಾ ಇರೋ ಲಾಸು ಅವನನ್ನ ಕಾಡ್ತಾ ಇತ್ತು. ಈಗ ಅವನು ಮನೆನಲ್ಲೂ ಚಿಂತೆನಲ್ಲೇ ಇರ್ತಿದ್ದ. ಏನಾಯ್ತು ಶೌಕತ್, ಯಾಕಿಷ್ಟು ತಲೆ ಕೆಡಿಸ್ಕೊಂಡಿದ್ಯಾ?
ಏನ್ ಹೇಳಲಿ ಅಮ್ಮ, ನನ್ ಹೋಟ್ಲಿನ ಮುಂದೆನೆ ಇನ್ನೊಂದು ಬಿರಿಯಾನಿ ಹೋಟೆಲ್ ಓಪನ್ ಆಗಿದೆ. ನಿಧಾನವಾಗಿ ನನ್ನ ಗ್ರಾಹಕರೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಹೀಗೆ ನಡೀತಾ ಇದ್ರೆ ಒಂದಿನ ನಾನು ನನ್ ಹೋಟ್ಲನ್ನ ಮುಚ್ಚೋ ಪರಿಸ್ಥಿತಿ ಬಂದ್ಬಿಡುತ್ತೆ.
ಹಾಗೆಲ್ಲ ಏನೂ ಆಗಲ್ಲ ಬೇಟಾ. ಅಲ್ಲ ನಮ್ಮನ್ನ ಕೈ ಬಿಡಲ್ಲ. ಸ್ವಲ್ಪ ದಿನ ಆದ್ಮೇಲೆ ಎಲ್ಲ ಸರಿ ಹೋಗತ್ತೆ.
ನಾನು ಅದನ್ನೇ ಬಯಸ್ತಾ ಇದ್ದೀನಿ ಅಮ್ಮಿ.
ಶೌಕತ್ ಬೇಜಾರಲ್ಲಿದ್ದ. ಅದ್ರಿಂದಾಗಿ ಇಡೀ ಮನೆ ದುಃಖದಲ್ಲಿತ್ತು. ಅವತ್ತು ರಾತ್ರಿ ಸನಾ ಶೌಕತ್ ಹತ್ರ ಎಲ್ಲಾ ವಿಚಾರ ಕೇಳ್ಕೊತಾಳೆ. ಬೆಲೆ ಜಾಸ್ತಿ ಮಾಡಿದ್ರಿಂದ ಗ್ರಾಹಕ್ರು ಬೇರೆ ಅಂಗ್ಡಿಗ್ ಹೋಗ್ತಿದಾರೆ ಅಂತಂದ್ರೆ ಯಾಕ್ ನಾವು ಬೆಲೆನ ಕಮ್ಮಿ ಮಾಡ್ಬಾರ್ದು?
ನಾವ್ ಹೇಗೆ ಬೆಲೆ ಕಡಿಮೆ ಮಾಡಕ್ಕಾಗುತ್ತೆ ಬೇಗಂ? ಬಿರಿಯಾನಿ ಒಂದ್ ಪ್ಲೇಟ್ ತಯಾರ್ ಮಾಡೋದಕ್ಕೆ ಆಗೋದೇ ಐವತ್ತು ರೂಪಾಯಿ. ಮತ್ತೆ ನಾವ್ ಅದನ್ನ ಎಂಬತ್ತು ರೂಪಾಯಿಗೆ ಮಾರ್ತಾ ಇದೀವಿ. ನಮಿಗಾಗೋದು ಲಾಭ ಮೂವತ್ತು ರೂಪಾಯಿ ಅಷ್ಟೇ. ಇದನ್ನು ಕಮ್ಮಿ ಮಾಡ್ಬಿಟ್ರೆ ಮನೆ ಖರ್ಚೆಲ್ಲ ಹೇಗ್ ನಡೆಯುತ್ತೆ?
ಹಾಗಾದ್ರೆ ನಾವು ಬಿರಿಯಾನಿ ಮಾಡೋದಿಕ್ಕೆ ಸಸ್ತಾ ಇರೋಂಥ ಐಟಮ್ನ ಬಳ್ಸೋದಕ್ಕಾಗಲ್ವಾ?
ಬಿರಿಯಾನಿಯಲ್ಲಿ ತುಂಬಾ ಕಾಸ್ಟ್ಲಿ ಅಂದ್ರೆ ಅಕ್ಕಿ. ಹೆಚ್ಚು ಕಮ್ಮಿ ಬಾಸ್ಮತಿ ಅಕ್ಕಿ ಹೇಗ್ ಕಡಿಮೆಲಿ ಸಿಗುತ್ತೆ?
ಹ್ಮ್.
ಇವಾಗ ನಾನು ಬಾಸ್ಮತಿ ಅಕ್ಕಿಯನ್ನ ಸಾದಾ ಅಕ್ಕಿಯಾಗಿ ಮಾಡಕ್ಕಾಗಲ್ಲ ಅಲ್ವಾ?
ನಾವು ಬಾಸ್ಮತಿ ಅಕ್ಕಿನ ಬೇರೆ ಯಾವ್ದಾದ್ರೂ ಅಕ್ಕಿಗ್ ಬದ್ಲಾಯ್ಸಿದ್ರೆ?
ಅಂದ್ರೆ?
ಅಂದ್ರೆ ಮ್ಯಾಗಿ. ಮ್ಯಾಗಿನಲ್ಲಿ ತುಂಬಾ ವೆರೈಟಿ ಐಟಮ್ನ ಮಾಡ್ಬೋದು. ನಾವು ಮ್ಯಾಗಿ ಬಿರಿಯಾನಿ ಮಾಡಿದ್ರೆ ಆಗ ನಾವು ಬೆಲೆ ಕೂಡ ಕಮ್ಮಿ ಇಡ್ಬೋದು.
ಮ್ಯಾಗಿ ಬಿರಿಯಾನಿ? ಇದನ್ನ ನಾನು ಇವತ್ತೇ ಕೇಳ್ತಾ ಇರೋದು.
ಈ ಕಾಲ್ದಲ್ಲಿ ವೆರೈಟಿಯಾಗಿರೋದೇ ವ್ಯಾಪಾರ ಆಗೋದು. ಒಂದ್ಸಲ ಪ್ರಯತ್ನ ಪಟ್ ನೋಡೋಣ.
ಸರಿ, ಹೇಗಿದ್ರೂ ಇವಾಗ ಏನು ನಡೀತಾ ಇಲ್ಲ, ಅದನ್ನೇ ಮಾಡಿ ನೋಡೋಣ.
ಮಾರ್ನೇ ದಿನ ಶೌಕತ್ ಪ್ರತಿದಿನದ್ ಹಾಗೆ ಬಿರಿಯಾನಿ ಮಾಡ್ದ. ಆದ್ರೆ ಇವತ್ತು ಬಾಸ್ಮತಿ ಅಕ್ಕಿ ಬದ್ಲಿಗೆ ಮ್ಯಾಗಿನ ಹಾಕ್ದ. ಮ್ಯಾಗಿ ಬಿರಿಯಾನಿ ಬೇಗ ಆಗೋಯ್ತು ಮತ್ತೆ ಅವನ ಶ್ರಮ ಕೂಡ ಕಮ್ಮಿ ಇತ್ತು. ಹಾಗಾಗಿ ಶೌಕತ್ ಅದ್ರ ಬೆಲೆನ ಐವತ್ ರೂಪಾಯಿ ಮಾಡ್ದ. ಹೊರ್ಗಡೆ ದೊಡ್ಡ ಬೋರ್ಡನ್ನ ಹಾಕ್ದ, ಮ್ಯಾಗಿ ಬಿರಿಯಾನಿ ಐವತ್ ರೂಪಾಯಿ.
ಈ ಮ್ಯಾಗಿ ಬಿರಿಯಾನಿ ಏನು? ಮ್ಯಾಗಿ ಗೊತ್ತಿದೆ, ಮತ್ತೆ ಬಿರಿಯಾನಿನೂ ಗೊತ್ತಿದೆ, ಆದ್ರೆ ಈ ಮ್ಯಾಗಿ ಬಿರಿಯಾನಿ ಇಲ್ಲಿವರೆಗೂ ತಿಂದಿಲ್ಲ. ಬಾ, ಇವತ್ ಅದನ್ನೇ ತಿನ್ನೋಣ. ಹಾ ಹಾ.
ಮ್ಯಾಗಿ ಬಿರಿಯಾನಿ ಹೆಸ್ರನ್ನ ಓದಿ ಎಷ್ಟೋ ಜನ ಗ್ರಾಹಕರು ಬಿರಿಯಾನಿ ತಿನ್ನೋಕೆ ಅಂತ ಬಂದ್ರು.
ವಾ ವಾ, ತುಂಬಾ ಚೆನ್ನಾಗಿದೆ. ಈ ತರದ್ ಮ್ಯಾಗಿ ಬಿರಿಯಾನಿ ನಾನ್ ಯಾವತ್ತೂ ತಿಂದಿಲ್ಲ. ಯಾಕಂದ್ರೆ ಇದು ಮ್ಯಾಗಿ ಅಲ್ಲ, ಮ್ಯಾಗಿ ಬಿರಿಯಾನಿ. ವಾ ಅಣ್ಣ, ಈ ತರ ಟೇಸ್ಟ್ ಯಾವತ್ತೂ ತಿಂದಿರ್ಲಿಲ್ಲ. ಧನ್ಯವಾದ ಧನ್ಯವಾದ.
ಜನಗಳು ಶೌಕತ್ ಬಿರಿಯಾನಿ ತುಂಬಾ ಇಷ್ಟಪಡ್ತಾ ಇದ್ರು. ಇವತ್ತು ಅವನ ಅಂಗಡಿ ಮುಂದೆ ತುಂಬಾನೇ ಜನ ಸೇರಿದ್ರು.
ಅಣ್ಣ, ಮ್ಯಾಗಿ ಬಿರಿಯಾನಿ ಅಂತೂ ಈ ಮಾಮೂಲಿ ಬಿರಿಯಾನಿಗಿಂತನೂ ಚೆನ್ನಾಗಿದೆ. ಇವತ್ತಿಂದ ಪ್ರತಿದಿನ ನಾವು ಮ್ಯಾಗಿ ಬಿರಿಯಾನಿನೇ ತಿನ್ನೋಣ.
ತುಂಬಾ ಖುಷಿಯಿಂದ ಶೌಕತ್ ಮನೆಗ್ ಹೋಗಿ ಈ ವಿಷಯನ ತನ್ನ ಹೆಂಡ್ತಿ ಹತ್ರ ಹೇಳ್ಕೊಂಡ. ಅವಳಿಗೂ ಕೂಡ ಖುಷಿ ಆಯ್ತು. ಆ ತಿಂಗ್ಳು ಅವನಿಗೆ ತುಂಬಾ ಒಳ್ಳೆ ಸಂಪಾದನೆ ಆಯ್ತು. ತಿಂಗ್ಳು ಕೊನೆನಲ್ಲಿ ಶೌಕತ್ ತನ್ನ ಅಮ್ಮಿಗೆ ನಲ್ವತ್ ಸಾವಿರ ರೂಪಾಯಿ ಕೊಟ್ಟ. ಇಷ್ಟೊಂದಾ?
ಹಾ ಅಮ್ಮಿ, ಸನಾದ್ ಮ್ಯಾಗಿ ಬಿರಿಯಾನಿ ಐಡಿಯಾ ವರ್ಕ್ ಆಗ್ಬಿಡ್ತು. ಸಂಪಾದನೆ ಡಬಲ್ ಆಗ್ತಾ ಇದೆ.
ಮತ್ತೊಂದ್ಸಲ ಶೌಕತ್ಗೆ ಖುಷಿ ಆಯ್ತು. ಅವನ ಕಷ್ಟ ದೂರ ಆಗಿತ್ತು, ಯಾಕಂದ್ರೆ ಅವನ ಸಂಪಾದನೆ ಡಬಲ್ ಆಗಿತ್ತಲ್ವಾ. ಮ್ಯಾಗಿ ಬಿರಿಯಾನಿ ಪಾಪ್ಯುಲರ್ ಆಯ್ತು.